Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸುಮಾರು ಜನಕ್ಕೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸಮಯದ ಅಭಾವ ಅಥವಾ ಬೇರೆ ಕಾರಣಗಳಿಂದ ಕಾರಣಾಂತರಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹವ್ರಿಗೆ ಕಷ್ಟಗಳನ್ನು ನಾವು ಯಾವ ಥರ ಪರಿಹಾರ ಮಾಡ್ಕೊಳ್ಬೇಕು, ದೇವರಿಗೆ ನಾವು ಯಾವ ಥರ ಹತ್ತಿರ ಆಗಬೇಕು ಅನ್ನೋದು ಸುಮಾರು ಜನಕ್ಕೆ ಒಂದು ಪ್ರಶ್ನೆಯಾಗಿ ಮೂಡುತ್ತೆ. ಆ ಥರ ನಾವು ಎಷ್ಟೋ ಜನಕ್ಕೆ ಈ ಒಂದು ಯೋಗಿನಿ ಮಂತ್ರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಇದು ತುಂಬ ಮಿರಾಕಲ್, ಒಂದು ಪ್ರಾಕ್ಟಿಕಲ್ಲಾಗೆ ಇದು ನಡೆದಿರುವಂಥದ್ದು. ನಂಬಿಕೆ ಇಟ್ಟು ಮಾಡಿಕೊಂಡಿರುವಂಥವರಿಗೆ ಎಷ್ಟೋ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಈ ತಾಯಿಯನ್ನು ನೆನೆಸ್ಕೊಂಡ ಮೇಲೆ ಸಿಕ್ಕಿರುವಂಥ ಒಂದು ಪರಿಹಾರ. ನಾವು ಈಗ ನಿತಿಕಾದೇವಿ ಏಂಜಲ್ಸ್ ಬಗ್ಗೆ ತಿಳ್ಕೊಂಡಿದ್ವಲ್ವ, ಆ ಥರ ಆ ಏಂಜಲ್ಸಲ್ಲೇ ಈ ತಾಯಿ ಕೂಡ ಒಬ್ಬರಾಗಿರೋದ್ರಿಂದ ಆ ತಾಯಿಯ ಹೆಸರನ್ನು ಈ ರೀತಿ ಕರೆದಾಗ ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ, ಅದಕ್ಕೆ ಒಂದು ನಮ್ಮದೇ ಆದಂಥ ಒಂದು ವೇ ಅನ್ನೋದು ಇರುತ್ತೆ ಸ್ನೇಹಿತರೆ. ಆ ದಾರಿಯಲ್ಲಿ ನಾವು ಆ ತಾಯಿಯನ್ನು ಕೇಳ್ಕೊಳ್ಬೇಕು. ಸುಮ್ಮನೆ ಏನೋ ನಮ್ಮ ಒಂದು ಜೀವನದಲ್ಲಿ ಬರುವ ಕಷ್ಟಗಳನ್ನು ನೋಡೋಣ, ಒಂದು ಚೆಕ್ ಮಾಡೋಣ ಯಾವ ಥರ ಇರುತ್ತೋ ಅಂತಂದ್ಬಿಟ್ಟೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಯಾವುದೇ ಆಗಿರಬಹುದು, ಆ ಪರಿಹಾರಗಳು ಅನ್ನೋದು ದೈವ ಇಚ್ಛೆ ಇದ್ದಾಗ ನಮ್ಮ ಕಣ್ಣು ಮುಂದೆ ಬರುತ್ತೆ. ಹಾಗೂ ಇದನ್ನು ನಾವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೇನೆ ಒಂದು ಮನಸ್ಸು ತಿಳಿಸ್ಕೊಡ್ತಾ ಇರುತ್ತೆ, ಇದನ್ನು ನೋಡು, ಇದನ್ನು ಮಾಡು ಅಂತಂದ್ಬಿಟ್ಟು ಪಾಸಿಟಿವ್ ಆಗಿರುವಂಥದ್ದನ್ನು. ಅದಕ್ಕೋಸ್ಕರ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಒಂದು ಲೈಫಲ್ಲಿ ಮಿರಾಕಲ್ಸ್ ಅನ್ನೋದು ನಡೀಬೇಕು ಅನ್ನೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಜನಕ್ಕೆ ಒಳ್ಳೆ ರೀತಿಯಲ್ಲಿ ಫಲವನ್ನು ಕೊಟ್ಟಿರುವಂಥದ್ದು. ಅವರ ಅನುಭವದ ಮಾತುಗಳಲ್ಲಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಜನ ಪರಿಚಯಸ್ಥರು ಇದ್ರ ಬಗ್ಗೆ ತಿಳಿಸಿರುವಂಥದ್ದು. ನಮ್ಮ ಲೈಫಲ್ಲಿ ನಿಜವಾಗ್ಲೂ ತುಂಬಾ ಏರಿಳಿತಗಳಾಗ್ಬಿಟ್ಟಿತ್ತು, ಕಷ್ಟಗಳಾಗ್ಬಿಟ್ಟಿತ್ತು, ಸಮಸ್ಯೆಗಳ ಜೀವನ ಅನ್ನೋದು ನಮ್ಮದೇ ಆಗಿತ್ತೇನೋ ಅನ್ನೋ ಥರ ಇತ್ತು ಅಂತಂದ್ಬಿಟ್ಟು ಹೇಳ್ಕೊಂಡಿರುವಂಥವರು. ಹಾಗೆ ಈ ತಾಯಿಯ ಬಗ್ಗೆ ಅವ್ರಿಗೆ ಬೇರೆ ಕಡೆಯಿಂದ ತಿಳಿಸ್ಕೊಟ್ಟಿರುವಂಥದ್ದು ಅದು ಅವ್ರಿಗೊಳ್ಳೇದಾಗಿ ಮತ್ತೆ ಇನ್ನಷ್ಟು ಜನಕ್ಕೆ ಇದ್ರ ಬಗ್ಗೆ ತಿಳಿ ತಿಳಿಸ್ಕೊಂಡು ಅವ್ರಿಗೂ ಕೂಡ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ಇದನ್ನು ಶೇರ್ ಮಾಡ್ಕೊಂಡಿದ್ರು. ಅದನ್ನು ತಪ್ಪದೆ ನಮ್ಮೆಲ್ರಿಗೂ ಕೂಡ ಒಂದು ದೇವರ ಆಶೀರ್ವಾದ ಸಿಕ್ತು ಅಂತಂದ್ಬಿಟ್ಟೆ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುವಂಥದ್ದು. ಮನುಷ್ಯನಿಗೆ ಬರುವ ಸಮಸ್ಯೆಗಳು ಸಹಜವಾಗಿರುತ್ತೆ. ಆ ಸಮಸ್ಯೆಗಳನ್ನು ನಾವು ನಿಭಾಯಿಸೋದಕ್ಕಾಗಲಿಲ್ಲ, ತೀರಿಸ್ಕೊಳ್ಳೋದಕ್ಕಾಗಲಿಲ್ಲ ಅಂದಾಗ ಅದು ಡಿಫಿಕಲ್ಟ್ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ಈ ಪರಿಹಾರವನ್ನು ಯಾವ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದರೆ, ನೀವು ಬೆಳಗ್ಗೆ ಎದ್ದೇಳ್ತೀರಲ್ವ, ಎದ್ದಾಗ ನಮ್ಮ ಇಷ್ಟ ದೇವರು ಅಥವಾ ನಮ್ಮ ಇಷ್ಟದ ಫೋಟೋವನ್ನು ನಾವು ನೋಡ್ತೀವಿ, ದಿನವನ್ನು ಪ್ರಾರಂಭ ಮಾಡ್ತೀವಿ. ಅದರ ಜೊತೆ ನೀವು ಈ ತಾಯಿಯನ್ನು ನೆನೆಸ್ಕೊಳ್ತಾ ಈ ಒಂದು ಆ ತಾಯಿಯ ನಾಮ ಅಂತ ಹೇಳ್ಬಹುದು, ಹೇಳ್ಕೊಳ್ಬಹುದು. ದುಡ್ಡು ಕಾಸು ಅನ್ನೋದು ತುಂಬಾ ಕಷ್ಟದಲ್ಲಿದ್ದರು ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ದಂಥವರು ಲಕ್ಷಗಳು ಸಂಬಳ ಬರ್ತಾ ಇದ್ದಾಗ ಅವ್ರಿಗೆ ಅದನ್ನು ಮೇಂಟೈನ್ ಮಾಡೋದಕ್ಕೂ ಬಂದಿಲ್ಲ. ಇದೇ ಥರ ಲೈಫ್ ನಡೀತಾ ಇರುತ್ತೆ, ಬಿಂದಾಸಾಗಿರ್ತೀವಿ ಅಂತಂದ್ಬಿಟ್ಟು ಆ ಒಂದು ದುಡ್ಡನ್ನು ತುಂಬ ಸುಖ ಸುಮ್ಮನೆ ವ್ಯರ್ಥ ಮಾಡ್ಕೊಳ್ತಾ ಇದ್ರು ಅವರು. ಒಂದು ದಿನ ಬಂತು. ಆ ದಿನ ಅಂದರೆ ಎಲ್ಲ ಕಳ್ಕೊಳ್ಳುವ ಪರಿಸ್ಥಿತಿಗೆ ಬಂದುಬಿಟ್ರು. ಏನು ಅಂದರೆ ಏನೂ ಇರಲಿಲ್ಲ. ಮಗಳಿಗೆ ಮದುವೆ ಮಾಡುವಂಥ ಸಮಯ ಬಂತು. ಏಜ್ ಬಂದಾಗ ಮಗಳಿಗೆ ಮದುವೆ ಮಾಡಲೇಬೇಕು, ಏನು ಮಾಡೋದು, ನಮ್ಮ ಹತ್ರ ಯಾವುದೂ ಇಲ್ಲ. ಒಂದು ಕಾಲದಲ್ಲಿ ಚೆನ್ನಾಗಿದ್ವಿ, ಗೊತ್ತೋ ಗೊತ್ತಿಲ್ಲದೋ ನಾವು ಬಿಂದಾಸ್ ಲೈಫನ್ನು ಲೀಡ್ ಮಾಡಿದ್ವಿ, ಆದರೆ ಏನೂ ಉಳಿತಾಯ ಮಾಡ್ಕೊಂಡಿರಲಿಲ್ಲ. ಈಗ ನೋಡಿದ್ರೆ ನಾವು ಈ ಥರ ಸ್ಥಿತಿಗೆ ಬಂದಿದ್ದೀವಿ ಅಂತ ಅವರು ಒಂದು ಕಷ್ಟದಲ್ಲಿ ಇರಬೇಕಾದ್ರೆ ಅವ್ರಿಗೆ ಹಳೇದು ಯಾವುದೋ ಒಂದು ಸ್ವಲ್ಪ ಪ್ರಾಪರ್ಟಿ ಇತ್ತು, ಅದನ್ನು ಸೇಲ್ ಮಾಡಿದ್ರೆ ಮಾತ್ರ ಮಗುಗೆ ಮದುವೆ ಮಾಡಬಹುದು ಅನ್ನುವ ಒಂದು ಪರಿಸ್ಥಿತಿಗೆ ಬಂದಿದ್ದರು. ಆದರೆ ಅದು ಸೇಲ್ ಮಾಡುವ ಒಂದು ಮಟ್ಟಕ್ಕೆ ಇರಲಿಲ್ಲ. ಮಾಡೋಕ್ಕೋದರೂ ತುಂಬ ಪ್ರಯತ್ನ ಪಟ್ಟರು ಕೂಡ ಅಷ್ಟು ಬೆಲೆ ಬಾಳುವ ಆ ಒಂದು ಪ್ರಾಪರ್ಟಿ ಅದಾಗಿರಲಿಲ್ಲ. ಆ ಥರ ಇರಬೇಕಾದ್ರೆ ಅವ್ರಿಗೆ ಒಂದು ದೇವಸ್ಥಾನದಲ್ಲಿ ಒಬ್ಬರು ಪರಿಚಯಸ್ಥರೋ ಇಲ್ಲಾಂದರೆ ಯಾರೋ ಅವ್ರಿಗೆ ತಿಳಿಸ್ಕೊಟ್ಟಿರುವಂಥದ್ದು. ಇದನ್ನು ಹೇಳ್ಕೊಳ್ಳಿ, ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ, ನಿಮಗೆ ಏನೋ ಒಂದು ದಾರಿ ಅನ್ನೋದು ಸಿಗುತ್ತೆ ಅಂತಂದ್ಬಿಟ್ಟು. ಅದೇ ಥರನೇ ಅವ್ರ ನಂಬಿಕೆಯಿಂದ ನಾವು ತಾಯಿಯನ್ನು ನಂಬಿದ್ದೀವಿ, ಈ ಮಾತನ್ನು ಹೇಳ್ಕೊಳ್ತೀವಿ, ತಾಯಿ ನಾನು ನಿನ್ನನ್ನು ಕರೀತಾ ಇದ್ದೀನಿ ಅಂತಂದ್ಬಿಟ್ಟು ಪ್ರತಿನಿತ್ಯ ಬೆಳಗ್ಗೆದ್ದಾಗ, ಸಂಜೆ ಅವ್ರಿಗೆ ಯಾವ ಸಮಯ ಸಿಗ್ತಾ ಇರುತ್ತೋ ಆ ಸಮಯಗಳಲ್ಲೆಲ್ಲ ಹೇಳ್ಕೊಳ್ತಾನೆ ಇದ್ರಂತೆ, ಆ ತಾಯಿಯನ್ನು ಕರೀತಾ ಇದ್ರಂತೆ. ಅವ್ರಿಗೆ ಯಾರು ಅವ್ರ ಪರಿಚಯನೇ ಇರಲಿಲ್ಲ, ಅಂತಹವ್ರು ಬಂದು ಅವರ ಪ್ರಾಪರ್ಟಿನ ತಗೊಳ್ತೀವಿ ನಾವು ಅಂತಂದ್ಬಿಟ್ಟು ಒಂದು ಅಡ್ವಾನ್ಸ್ ರೂಪದಲ್ಲೇ ದುಡ್ಡನ್ನು ಜಾಸ್ತಿ ಕೊಟ್ಬಿಟ್ಟು ಹೋಗ್ತಾರಂತೆ. ಇವ್ರಿಗೊಂದು ಆಶ್ಚರ್ಯ ಅಂತೆ, ನಾವು ಪ್ರಾಪರ್ಟಿನ ಮಾರಿದ್ರೂ ಕೂಡ ಇಷ್ಟೆಲ್ಲ ಸಿಗುತ್ತೋ ಇಲ್ವೋ, ಇವರು ಒಂದೇ ಸಾರಿ ಕೊಟ್ಬಿಟ್ಟು ಹೋದರು, ಏನು ಸಿಗ್ನೇಚರು ಪ ಈ ಲೀಗಲ್ ಫಾರ್ಮಾಲಿಟೀಸ್ ಏನು ನೋಡದೆ ಬರ್ತೀವಿ ಅಂತ ಹೇಳಿದ್ರು ಅಂತಂದ್ಬಿಟ್ಟು ಅವರು ಬರ್ತೀವಿ ಮತ್ತೆ ಅಂತಂದ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗಿದ್ದು. ಮತ್ತೆ ಅವರು ಯಾವುದೇ ಕಾರಣಕ್ಕೂ ಬರೋದಕ್ಕಾಗೋದಿಲ್ಲ.
ಬಂದಿಲ್ಲ ಅವರು, ಇವರು ಒಡವೆಗಳು ತಗೊಳ್ತಾರೆ, ಮಗುಗೆ ಮದುವೆನೂ ಕೂಡ ಮಾಡ್ತಾರೆ. ಇವ್ರಿಗೆ ಸೆಂಟ್ರಲ್ ಬಂದಿರುವಂಥ ಪರ್ಸನ್ನ ಕೇಳ್ತಾರೆ. ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ. ಈ ಥರ ಜಮೀನು ಬೇಕು ಅಂತ ಹೇಳಿದ್ರು, ನೀವು ಹೇಳಿದ್ರಲ್ವ ಅದಕ್ಕೆ ಕರ್ಕೊಂಡು ಬಂದಿದ್ದೆ ಇಷ್ಟೇ. ಇದು ಎಲ್ಲವೂ ಕೂಡ ಇವ್ರಿಗೆ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ನಿಜವಾಗ್ಲೂ ನಮ್ಮ ಲೈಫಲ್ಲೇನಾ ಈ ಮಿರಾಕಲ್ ನಡೆದಿದ್ದು, ಏನಾಯಿತು, ಏನಾಗ್ತಾ ಇದೆ, ಆದರೆ ಒಳ್ಳೆಯದೇ ಆಗ್ತಾ ಇದೆ, ಹೆಂಗೆ ಇದೆಲ್ಲವೂ ಸಾಧ್ಯ ಅಂತಂದ್ಬಿಟ್ಟು ಇದನ್ನೆಲ್ಲ ನಮಗೆ ಒಂದೊಂದು ಸಾರಿ ನಂಬೋದಕ್ಕೂ ಕೂಡ ಅಸಾಧ್ಯ ಅನಿಸ್ಬಿಡುತ್ತೆ. ನಮ್ಮ ಲೈಫನ್ನು ಕೂಡ ನಾವು ಹಿಂತಿರುಗಿ ನೋಡಿದಾಗ ನಮ್ಮ ಫ್ರೆಂಡ್ಸ್ ಆಗಿರಬಹುದು, ನಮ್ಮ ಮನೆಯವರು, ಬಂಧುಗಳು ಯಾರೇ ಆಗಿರಬಹುದು, ತುಂಬ ಆಪ್ತರಾಗಿದ್ದರೆ ಶೇರ್ ಮಾಡ್ಕೊಳ್ತಾರೆ ಕೆಲವೊಂದು ನಮ್ಮ ಲೈಫಲ್ಲಿ ನಡೆದಿರುವಂಥ ಮಿರಾಕಲ್ಸನ್ನು. ನೋಡಿ, ಒಳ್ಳೆಯದು ಇದೆ ಅಂತ ಹೇಳಿದ್ರೆ ಕೆಟ್ಟದ್ದು ಇದೆ. ದೇವರು ಪ್ರತಿಯೊಂದು ಕೂಡ ನಮ್ಮ ನೇಚರಲ್ಲಿ ಇದೆ. ಅದನ್ನು ನಾವು ಯಾವ ಥರ ತಗೊಳ್ತೀವಿ ಅದರ ಮೇಲೆ ಮಾತ್ರ ನಿಂತಿರುತ್ತೆ. ಆ ತಾಯಿಯ ನಾಮವನ್ನು ನೀವು ಇದರಲ್ಲಿ ಶೇರ್ ಮಾಡಿದ್ದೀನಿ, ಅದನ್ನು ಹೇಳ್ಕೊಳ್ಬಹುದು ನೀವು. ಯೋಗಿನಿಯ ಹೆಸರು ಬಂದು ವಿಕ್ತಮ್ನ, ವಿಕ್ತಮ್ನ ಅನ್ನೋ ಥರ ಡಿಫ್ರೆಂಟ್ ಆಗಿದೆ. ಅದನ್ನು ನೀವು ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕೋರಿಕೆಗಳು ಏನೇ ಇರಬಹುದು, ನೀವು ಪ್ರಾಪರ್ಟಿ ತಗೊಳ್ಬೇಕು ಅಥವಾ ಸಾಲವನ್ನು ತೀರಿಸಬೇಕು, ಮಕ್ಕಳಿಗೆ ಏನಾದರೂ ಒಂದು ಸೆಟ್ಲ್ ಮಾಡಬೇಕು, ಈ ಥರ ಮ ಎಷ್ಟೋ ಜನಕ್ಕೆ ಬಹಳ ಆಸೆಗಳು ಅನ್ನೋದು ಇರುತ್ತೆ. ಆಸೆಗಳನ್ನು ನಾವು ಒಂದು ಕೋರಿಕೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಈ ರೀತಿಯ ದೇವತೆಗಳು ನಮಗೆ ಏಂಜಲ್ಸು ಸಹಾಯ ಮಾಡ್ತಾರೆ. ನಂಬಿಕೆಯಿಂದ ಮಾಡಿಕೊಂಡಾಗ ನಮಗೆ ಒಂದಷ್ಟು ದಿನದ ಒಳಗಡೆನೆ ಸಹಾಯ ಮಾಡುವಂಥದ್ದು. ಬೇಕಾದರೆ ನೀವು ನಿಮಗೆ ಬರ್ಕೊಳ್ಳೋದಕ್ಕೆ ಇಷ್ಟ ಇದ್ದರೆ ಬರ್ಕೊಳ್ಬಹುದು ಕೂಡ. ಯಾಕಂದರೆ ನಾವು ಬರ್ಕೊಂಡು ಹೇಳ್ಕೊಂಡಾಗ ಬರೀ ಹೆಸರನ್ನು ಬರ್ಕೊಳ್ಳಿ ಸಾಕು, ಹೇಳ್ಕೊಂಡು ನಮ್ಮ ಸಮಸ್ಯೆಗಳು ಈ ರೀತಿ ಇದೆ, ಇದನ್ನು ತೀರಿಸೋದಕ್ಕೆ ಯಾವುದೋ ಒಂದು ಮಾರ್ಗವನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಆ ನಂಬಿಕೆನೇ ನಿಮ್ಮನ್ನು ಅಷ್ಟು ದೂರ ಕರ್ಕೊಂಡೋಗುತ್ತೆ ಸ್ನೇಹಿತರೆ. ಯಾಕಂದರೆ ಮನುಷ್ಯನಿಗೆ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುವಂಥ ಅಸ್ತ್ರ. ಅದನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವಿ ಅನ್ನೋದು ದರ ಮೇಲೆ ಮಾತ್ರ ನಿಂತಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.